ನಾನು ಒಂದು ಹುಟ್ಟಿ ಬೆಳೆದಿರುವುದೊಂದು ಸಿಟಿಯಲ್ಲ, ರಾಯಚೂರಿನಿಂದ ಒಂದು ಪುಟ್ಟ ಹಳ್ಳಿ ಬಂದವಳು. ನಮ್ಮ ಅಪ್ಪ ಅಮ್ಮನ ದೊಡ್ಡ ಅಗರ್ಭ ಶ್ರೀಮಂತರಂತ್ರ ಅಲ್ವೇ ಅಲ್ಲ. ಕೂಲಿ ನಾಲಿ ಕೆಲಸನೇ ಮಾಡ್ಬೇಕು ನಾವು. ಇವತ್ತು ಕೂಲಿ ಮಾಡಿದ್ವಿಲ್ಲ, ನಮ್ಗೆ ಅದನ್ನೇ ಅಂದ್ರೆ ಊಟ ಮಾಡ್ಲಿಕ್ಕೆಲ್ಲ ಅದನ್ನೇ ನಾವು ಬಳಸ್ತೇವೆ. ಅಂಥವ್ರ ಮನೇಲಿ ಹುಟ್ಟಿದೀನಿ ನಾನು ಕೂಡಗಿ. ಅಂತ ಮನೇಲಿ ಮಂಗಳಮುಖಿ ಹುಟ್ಬಾರ್ದು ಅಂತ ಹೇಳ್ತಾರೆ. ಶ್ರೀಮಂತರ ಮನೇಲಿ ಹುಟ್ಟಿದ್ರು ಕೂಡಗಿ ಒಂದು ಬೆಲೆ ಸಿಗುತ್ತೆ, ಒಂದ್ ನೆಲೆ ಸಿಗುತ್ತೆ ಅಂತ ಹೇಳ್ತಾರೆ. ಆದ್ರೆ ನಾವು ಒಂದು ಬಡ ಕುಟುಂಬದಲ್ಲಿ ಜನಿಸಿ ನಮ್ಮ ಅಪ್ಪ ಅಮ್ಮ ನನಗೆ ಎಜುಕೇಶನ್ಗೆ ಮಾತ್ರ ಯಾವತ್ತೂ ಕಡಿಮೆ ಮಾಡಿಲ್ಲ ಸರ್. ಎಜುಕೇಶನ್ ಬಂತಂದ್ರೆ ಪ್ರತಿಯೊಂದು ಸಹ ನಾನೊಂದು ಮಂಗಳಮುಖಿ ಆಗ್ತಾ ಇದ್ರು ಅವರಿಗೆ ಗೊತ್ತಿತ್ತು, ನಾನೊಂದು ಮಂಗಳಮುಖಿ ಆಗ್ತಾ ಇದ್ದೀನಿ ಅಂತ ಗೊತ್ತಿದ್ರು ಕೂಡ ನನ್ನ ಮನೆಯಿಂದ ಬೇರೆ ಮಂಗಳಮುಖಿ ನಮ್ಮ ಸಮುದಾಯದಲ್ಲಿ ನೋಡಿರ್ತೀರ ಸರ್ ನೀವು, ಮಂಗಳಮುಖಿ ಅಂದ ತಕ್ಷಣನೇ ಮನೆಯಿಂದ ಆಚೆ ಹಾಕ್ತಾರೆ, ನಿನ್ನಿಂದ ನಮ್ಗೆ ಮಾನ ಮರ್ಯಾದೆಲ್ಲ ಹೋಗ್ತಾ ಇದೆ ನಮ್ಮ ಸಮುದಾಯದವರು. ಆದ್ರೆ ನಮ್ಮ ಅಪ್ಪ ಅಮ್ಮ ಆ ತರ ಯಾವತ್ತೂ ಮಾಡ್ಲಿಲ್ಲ ಸರ್. ನಾನೊಂದು ಮಂಗಳಮುಖಿ ಆದ್ರೂ ಕೂಡ ನೀನ್ ಕಲಿಬೇಕು, ನೀನೊಂದು ಒಂದು ಎಜುಕೇಶನ್ ಮಾಡ್ಬೇಕು, ನೀನೊಂದು ಓದಿದ್ರೆ ನಿನ್ ಕಾಲ್ ಮೇಲೆ ನೀನ್ ನಿಲ್ಲಕ್ಕಾಗುತ್ತೆ, ಇಲ್ಲಾಂದ್ರೆ ಬೇರೆಯವರಾಗೆ ನೀನು ಒಂದು ಭಿಕ್ಷಾಟನೆ ಮಾಡಿ ಜೀವನ ಮಾಡ್ಬೇಕಾಗತ್ತೆ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ನನ್ನ ಚೆನ್ನಾಗಿ ಓದ್ಸಿದ್ರು. ಓದಿಸಿದಾಗ ನಾನು ಮಂಗಳೂರಿಗೆ ಬರ್ಲಿಕ್ಕೆ ಕಾರಣ ಅಂದ್ರೆ ಒಂದು ಎಜುಕೇಶನ್ ಮುಖಾಂತರ ನಾನು ಬಂದಿರೋದು ಮಂಗಳೂರಿಗೆ. ಅಂದ್ರೆ ನಾನು ಮಂಗಳೂರು ಬಗ್ಗೆ ನನಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಅಂದ್ರೆ ಅಲ್ಲಿ ವಾತಾವರಣ ಚೆನ್ನಾಗಿದೆ ಅಂತೆ, ಅಲ್ಲಿ ಜನ ಜೀವನದ ಬಗ್ಗೆ ತುಂಬಾ ಚೆನ್ನಾಗಿದೆ, ಅಲ್ಲಿ ಅಂದ್ರೆ ದೈವಗಳಿಗೆ ತುಂಬಾ ಬೆಲೆ ಕೊಡ್ತಾರೆ ಅನ್ನೋದು ನಾನು ತುಂಬಾ ಬುಕ್ಸ್ ಅಲ್ಲೆಲ್ಲ ಓದಿದ್ದೆ. ಆದ್ರೆ ಕಣ್ಣಾರೆ ನಾನು ನೋಡಿರೋದು ಮಂಗಳೂರಿಗೆ ಬಂದ್ಮೇಲೆ ಸರ್. ನಾನೊಂದು BA B.Ed ಗೋಸ್ಕರ ನಾನು ಮಂಗಳೂರು ಎಜುಕೇಶನ್ಗೆ ಬಂದಿರೋದು. ಗೌರ್ಮೆಂಟ್ ಅಲ್ಲಿ ನನಗೆ ಸೀಟ್ ಸಿಕ್ತು. ಗೌರ್ಮೆಂಟ್ ಸರ್ಕಾರಿ ಶಿಕ್ಷಕ ಶಿಕ್ಷಣ ಮಹಾವಿದ್ಯಾಲಯ ಇದೆಯಲ್ಲ ಸರ್ ಮಂಗಳೂರಲ್ಲಿ, ಅಲ್ಲಿ ನನಗೆ ಎಜುಕೇಶನ್ಗೋಸ್ಕರ ನಾನು ಬಂದೆ. ಎಜುಕೇಶನ್ಗೋಸ್ಕರ ಬಂದಾಗ ನಾನೊಂದು ಹಾವಭಾವಗಳು ತುಂಬಾ ಚೇಂಜಸ್ ಆಗ್ತಾ ಹೋಗ್ತಾ ಇತ್ತು. ಅಂದ್ರೆ ನಾನು ಮಂಗಳಮುಖಿ ಆಗಿ ಬದಲಾವಣೆ ಆಗ್ತಾ ಇದ್ದೆ. ತುಂಬಾ ಅಂದ್ರೆ ತುಂಬಾ ಹಾರ್ಮೋನ್ಸ್ ಎಲ್ಲ ವೆರಿಫಿಕೇಶನ್ ಎಲ್ಲ ಆಗ್ತಾ ಇತ್ತು. ಹೋಗ್ತಿರ್ಬೇಕಾದ್ರೆ ಮತ್ತೆ ನಮ್ಮ ಸಮುದಾಯದಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ. ಮಾಡಿದ ತಕ್ಷಣ ಮತ್ತೆ ನನಗೆ ಸರ್ಜರಿ ಮುಖಾಂತರ ಎಲ್ಲ ನಾನು ಪೂರ್ತಿ ಹೆಣ್ಣಾಗಿ ಹೋದೆ. ಹೆಣ್ಣಾಗಿ ಹೋದಾಗ ನನಗೆ ಎಜುಕೇಶನ್ ಮಾಡ್ಲಿಕ್ಕೆ ಸೆಕೆಂಡ್ ಸೆಮ್ ಕಂಪ್ಲೀಟ್ ಆಯ್ತು. BA B.Ed second sem complete ಆದ ತಕ್ಷಣ ನಾನು ಎಜುಕೇಶನ್ಗೆ ಹೋಗ್ಬೇಕಂತಂದ್ರೆ ಏನು ಜನಗಳೆಲ್ಲ ನನ್ನ ಕೆಟ್ಟದಾಗಿ ನೋಡ್ಬೋದು ಹಾಗೆ ಹೀಗೆ ಅಂತ ನನ್ನ ಮನೋಭಾವನೆಗಳೆಲ್ಲ ಬೆಳೀತಾ ಹೋಯ್ತು ಸರ್. ಅದಕ್ಕೋಸ್ಕರ ನಾನು ನಮ್ಮ ಸಮುದಾಯದವರೆಲ್ಲ ಹತ್ರ ಮಾತಾಡಿ ನಾನು ಸರ್ಜರಿ ಮುಖಾಂತರ ಪೂರ್ತಿ ಮಂಗಳಮುಖಿಯಾಗಿ ಬದಲಾವಣೆ ಸರ್. ನಂದು ಸೆಕೆಂಡ್ ಸೆಮ್ ಆಗಿದೆ ಸರ್, BA B.Ed education ಆಗಿ. ಸರ್, ರಿಕ್ಷಾ ಹಾಕಿರೋದಕ್ಕೆ ಒಂದು ದೊಡ್ಡ ಕಾರಣನೇ ಇದೆ, ಒಂದು ಕಥೆನೇ ಇದೆ ಸರ್. ಏನಪ್ಪಾ ಅಂತಂದ್ರೆ, ನಾನೀಗ ಮಂಗಳಮುಖಿ ಅಂದ್ಮೇಲೆ ನಮ್ಮ ಸಮುದಾಯದವರು ಒಂದು ಭಿಕ್ಷಾಟನೆ ಮಾಡ್ಬೋದು, ಒಂದು ಮತ್ತೆ ಮತ್ತೊಂದು ಮಗದೊಂದು ಮಾಡಿ ಜೀವನ ಮಾಡೋದು ಆಗ್ತಾ ಇದೆ. ಯಾಕಂದ್ರೆ ನಮ್ಗೆ ಸರ್ಕಾರದವರು ಸೌಲಭ್ಯಗಳಂತೂ ಬಿಲ್ಕುಲ್ ಸಿಗ್ತಿಲ್ಲ.
ಹೇಗೆ ಅಂತಂತಂದ್ರೆ ನಮ್ಮ ರಾಜಕೀಯ ಆಗಿರ್ಬೋದು, ಆರ್ಥಿಕತೆ ಆಗಿರ್ಬೋದು, ಸಾಮಾಜಿಕತೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಮ್ಮನ್ನು ಸಮಾಜದಲ್ಲಿ ತುಳಿತಾ ಇದ್ದಾರೆ, ತುಂಬಾ ತುಳಿತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಈಗ ನಾನೊಂದು ಮಂಗಳಮುಖಿ ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕೆಟ್ಟದಾಗೆ ನೋಡ್ತಾರೆ ಹೊರತಾಗಿ ನನಗೆ ಒಳ್ಳೆ ಸಪೋರ್ಟ್ ಆಗಿ ಸಾಥ್ ಆಗಿ ಯಾರು ಕೊಡಲ್ಲ. ಹೇಳ್ತಾರೆ ಅಲ್ಲಿ ಹೋಗ್ತಿದಾರೆ ಮಂಗಳಮುಖಿ ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ. ಕೆಲವೊಬ್ರು ಮಂಗಳಮುಖಿ ಅಂದ್ರೆ ಅವಾಚ್ಯ ಶಬ್ದಗಳಿಂದ ಇನ್ನು ಕೆಲವೊಂದು ಪದಗಳನ್ನೆಲ್ಲ ಬಳಸಿ ಹೇಳ್ತಾರೆ. ಆದ್ರೂ ನಮ್ಗೆ ಮನ್ಸಿಗೆ ನೋವಾಗ್ತಿರ್ತ, ಆದ್ರೂ ಸಹಿಸ್ಕೋಬೇಕು. ಯಾಕಂದ್ರೆ ನಾವು ಹುಟ್ಟಿರೋದೊಂದು ಅಮ್ಮನ ಗರ್ಭದಿಂದ, ಅಮ್ಮನ ಗರ್ಭದಿಂದನೇ ಹುಟ್ಟಿ ಬಂದಿದೀವಿ, ನಾವೇನು ಆಕಾಶದಿಂದ ಹುಟ್ಟಿ ಬಂದಿಲ್ಲ. ಯಾಕೆ ನಮ್ಗೆ ಗೌರವ ಸಿಗ್ತಾ ಇಲ್ಲ ಅನ್ನೋದು ನನ್ನೊಂದು ಪ್ರಶ್ನೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅವತ್ತು ನಾನು ರಿಕ್ಷಾ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೆ. ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ನಾನ್ ಮಂಗಳಮುಖಿ ಅಂತೇಳಿ ಯಾವ ರಿಕ್ಷಾನು ಸ್ಟಾಪ್ ಮಾಡ್ತಿಲ್ಲ. ಬರ್ತಾರೆ, ಹತ್ರ ಹೋಗ್ತಾರೆ, ಸ್ಟಾಪ್ ಮಾಡ್ತಾರೆ, ಮತ್ತೆ ರಿಕ್ಷಾಗಳು ನಿಲ್ಲಿಸ್ತಾರೆ. ನಾನೊಂದು ಮಂಗಳಮುಖಿ ಅಂತ ಹೇಳಿದ ತಕ್ಷಣ ರಿಕ್ಷಾಗಳು ಸ್ಟಾಪ್ ಮಾಡ್ತಾರೆ, ಮತ್ತೆ ಮುಂದಕ್ಕೆ ಹೋಗಲ್ಲ, ಮತ್ತೆ ನೋಡ್ತಾರೆ, ಮತ್ತೆ ನಗ್ತಾರೆ, ಓಹ್ ಮಂಗಳಮುಖಿನಾ ಅಂತಂದ. ಮತ್ತೆ ಅಲ್ಲಿ ತಮಾಷೆ ಮಾಡಿ ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ರು. ಹೋಗ್ತಿರ್ಬೇಕಾದ್ರೆ ನನಗೆ ತುಂಬಾ ಬೇಸರ ಐತಿ, ನಾನು ಮನೆಗೆ ಹೋಗ್ಬೇಕು, ಮನೆ ಕಡೆ ಹೋಗ್ಬೇಕು, ಟೈಮ್ ಆಗ್ತಾ ಬಂತು, 7ರಿಂದ 8 ಗಂಟೆ ಆಗ್ತಾ ಬಂತು, ಮನೇಲಿ ಅಮ್ಮ ಕಾಯ್ತಿರ್ತಾರಂತ ಹೇಳಿ ತುಂಬಾ ಬೇಸರ ಆಗ್ತೈತ. ಆದ್ರೂ ನನ್ಗೆ ಯಾರು ಸ್ಟಾಪ್ ಮಾಡ್ಲಿಲ್ಲ ರಿಕ್ಷಾಗಳ್ನ. ಮತ್ತೆ ನನ್ ಬೇಜಾರಾಗಿ ಬೇಜಾರಾಗಿ ಅಳ್ತಾನೆ ಮನೆಗೆ ಹೋಗಿದ್ದೀನಿ ಅವತ್ತು. ಮನೆಗೆ ಹೋಗ್ಬೇಕಾದ್ರೆ ಮನೇಲಿ ಅಮ್ಮ ಕೇಳಿದ್ರು, ಯಾಕೆ ಲೇಟ್ ಆಯ್ತು ಅಂತ ಕೇಳಿದ್ರು. ಕೇಳಿದಾಗ ಅಮ್ಮ ಈ ತರಮ್ಮ ನನ್ಗೆ ಯಾರು ರಿಕ್ಷಾಗಳು ಸ್ಟಾಪ್ ಮಾಡ್ತಿಲ್ಲ, ನಾನೊಂದು ಮಂಗಳಮುಖಿ ಅಂತೇಳಿ ಒಬ್ರು ಸ್ಟಾಪ್ ಮಾಡ್ತಿಲ್ಲ, ಯಾಕೆ ಮಂಗಳಮುಖಿಯರೇನು ಹಣ ಕೊಡಲ್ವಾ? ಹಣ ಬೇರೆ ಮಹಿಳೆಯರಿಂದ ಬೇರೆ ಪುರುಷರ್ಕಿನ್ನ ಹೆಚ್ಚಾಗಿ ಹಣ ಕೊಡೋರೆ ನಾವು ಮಂಗಳಮುಖಿಯರು, ಯಾಕೆ ನಮ್ಗೆ ಸ್ಟಾಪ್ ಮಾಡ್ತಿಲ್ಲ? ಬರೀ ಕಾಮಿಡಿ ಮಾಡಿ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ರಮ್ಮ, ನನ್ಗೆ ಯಾರು ಸ್ಟಾಪ್ ಮಾಡ್ಲಿಲ್ಲ ಅಂತ ಹೇಳಿದೆ. ಮತ್ತೆ ಅಮ್ಮ ಹೇಳಿದ್ರು, ನೀನೇ ನಿನ್ ಕಾಲ್ ಮೇಲೆ ಯಾಕೆ ನಿಲ್ಬಾರ್ದು ಅಂತ ಹೇಳಿದ್ರು. ಮತ್ತೆ ನನ್ನ ಫೈನಾನ್ಸಿ ಮುಖಾಂತರ ನನ್ಗೆ 2 ವರ್ಷ ಆಯ್ತು ನಾನು ರಿಕ್ಷಾ ತೆಗ್ದು, 2 ವರ್ಷ ಆಯ್ತು. ಯಾಕೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಲಿಲ್ಲ ಇಷ್ಟು ದಿನ, ಇವಾಗ ರೀಸೆಂಟ್ಲಿ ಆಗ್ತಾ ಇರೋದು. ಯಾಕಂದ್ರೆ ನಾನು ಒಂದು ರಿಕ್ಷಾ 4 ರಿಕ್ಷಾ ತೆಗ್ದು ನಾನೊಂದು ಬರ್ದೆ, ತುಂಬು ಗರ್ಭಿಣಿಯರಿಗೆ ಮತ್ತೆ ವಯಸ್ಸಾದ ಮಂಗಳಮುಖಿಯರಿಗೆ ನಮ್ಮ ಗಾಡಿಯಲ್ಲಿ ಉಚಿತ ಅಂತ ಹಾಕ್ದೆ. ಅಂದ್ರೆ ನಮ್ಮ ರಿಕ್ಷಾಗಳು ಗ್ರಾಮೀಣ ಭಾಗದಲ್ಲಿ ಓಡಾಡ್ತವೆ, ನಮ್ಮ ರಿಕ್ಷಾಗಳು ಗ್ರಾಮೀಣ ಭಾಗದಲ್ಲಿ ಓಡಾಡ್ತವೆ. ಗ್ರಾಮೀಣ ಭಾಗದಲ್ಲಿ ಅಂದ್ರೆ ರಸ್ತೆಗಳು ಸಮಸ್ಯೆ ಆಗಿರ್ಬೋದು, ವೆಹಿಕಲ್ ಸಮಸ್ಯೆಗಳು, ತುಂಬಾ ಸಮಸ್ಯೆಗಳೆಲ್ಲ ಕಾಡ್ತಾ ಇರ್ತವೆ. ಅದಕ್ಕೋಸ್ಕರ ನಾನು ಗರ್ಭಿಣಿ ಸ್ತ್ರೀಯರಿಗೆ ತುಂಬಾ ಅಂದ್ರೆ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಗಂತೂ ಗೊತ್ತು. ಯಾಕಂದ್ರೆ ಸಿಟಿಲೆಲ್ಲ ಹೆಜ್ಜೆ ಹೆಜ್ಜೆಗೂ ಹಾಸ್ಪಿಟ್ಲ್ಗಳಿದಾವೆ, ಆದ್ರೆ ಹಳ್ಳಿಗಳಲ್ಲಿ ಇಲ್ಲ. ಹಾಗಾಗಿ ಮಂಗಳಮುಖಿಯರಿಗೆ ಮತ್ತೆ ವಯಸ್ಸಾದ ಮಂಗಳಮುಖಿಯರಿಗೆ ಮತ್ತೆ ಇವರು ಗರ್ಭಿಣಿ ಸ್ತ್ರೀಯರಿಗೆ ನಾನು ಉಚಿತ ಅಂತ ಹಾಕ್ದೆ.
ನೀವು ಬೇರೆ ಏನ್ ಮಾಡ್ತೀರಿ?
ಸರ್, ನಾನು ಬೇರೆ ಅಂದ್ರೆ ನಾನು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ. ಶಿವಲೀಲಾ ಕನ್ನಡ ಮೂವಿ ಇದೆಯಲ್ಲ ಸರ್, ಅದರಲ್ಲಿ ಖಳನಾಯಕಿಯಾಗಿ ಆಕ್ಟಿಂಗ್ ಮಾಡಿದ್ದೀನಿ. ಮತ್ತೆ ಅದೇ ಮೂವಿಯಲ್ಲಿ ನಾನು ಲೈನ್ ಪ್ರೊಡ್ಯೂಸರ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ಸರ್, ನನ್ನ ಜೀವನಕ್ಕೆ ಜಿಮ್ಮಲ್ಲಿ ಟ್ರೈನರ್ ಆಗಿ ವರ್ಕ್ ಮಾಡ್ತಿದ್ದೀನಿ, ಪರ್ಸನಲ್ ಟ್ರೈನರ್ ಆಗಿ.
ಅನಿ ಮಂಗಳೂರು ಅವರ ಫ್ರೆಂಡು.
ಏನಂತ ಅಂದ್ರೆ, ಅವರು ನಾನು ಸಾಧಾರಣ ಒಂದು 4-5 ವರ್ಷದಿಂದ ಅವರು ನನಗೆ ಪರಿಚಯ ಆಗಿದ್ರು ಮಂಗಳೂರಲ್ಲಿ. ಪರಿಚಯ ಆದ್ಮೇಲೆ ಅವರು ಪದೇ ಪದೇ ಅವರು ನಾವು ಮೀಟ್ ಆಗ್ತಿದ್ದೀವಿ, ಅವರ ಬಗ್ಗೆ ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಮತ್ತೆ ಅವರು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಜನರ ಬಾಯಿಂದ ನಾನು ಕೇಳಿದೆ, ತುಂಬಾ ಜನ ಹೇಳ್ತಾ ಇದ್ರು ಅಣಿ ಮಂಗಳೂರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾರೆ, ಹೆಲ್ಪ್ ಆಗ್ತಾರೆ. ನನ್ನ ಹತ್ರ ಹೇಳಿದ್ರೆ ನಮ್ಗೆ ಒಂದು ರಿಕ್ಷಾ ತೆಗೆದು ಕೊಡಿ, ನನ್ಗೊಂದು ಕೆಲಸ ಕೊಡಿಸಿತೀರಾ, ಅವ್ರ ಹತ್ರ ಮಾತಾಡಿ ಅಂತ ನನ್ನ ಹತ್ರ ಕೇಳ್ತಾ ಇದ್ರು ತುಂಬಾ ಜನ. ಆಯ್ತು ನೋಡೋಣ ಅಂತ ಹೇಳ್ತಾ ಇದ್ದೆ. ಮತ್ತೆ ಅವ್ರು ಏನಂದ್ರೆ ಈ ತರ ಒಳ್ಳೊಳ್ಳೆ ಕೆಲಸ ಮಾಡ್ತಿರೋದಂದ್ರೆ ಅದು ತುಂಬಾ ಹೆಮ್ಮೆ ನಮ್ಗೆ. ಯಾಕಂದ್ರೆ
ಈಗ ಅವರಿಗೆ ರಿಕ್ಷಾ ಒಂದು ನಿಲ್ಲಿಸದ ಕಾರಣಕ್ಕೋಸ್ಕರ ಅವರೊಂದು ರಿಕ್ಷಾಗಳನ್ನೇ ತಗೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಅಂದ್ರೆ ಏನ್ ಗೊತ್ತಾ, ರಿಕ್ಷಾ ತಗೊಂಡಂದ್ರೆ ಈ ರಿಕ್ಷಾ ಅಂದ್ರೆ ಈ ಬಡವರಿಗೆ ಇರೋದು. ಅವರು ಬಡವರು ಒಂದು ಹೊಟ್ಟೆಪಾಡಿಗಾಗಿ ಸಣ್ಣ ಬಜೆಟ್ ಅಲ್ಲಿ ಇರೋದಂದ್ರೆ ಒಂದು ಆಟೋಗಳು, ಆಟೋ ಡ್ರೈವರ್ಗಳು ಅಂತಾರಲ್ಲ, ಅವ್ರು ಏನಂದ್ರೆ ಈ ಸಣ್ಣ ಬಜೆಟ್ ತಗೊಂಡು ಒಂದು ಆಟೋ ತಕೊಂಡು ದುಡ್ದು ದಿನ ಸಂಬಳ ಅಂತ ಹೇಳಿ ಒಂದು ಸಿಗ್ತದ ಮಾಡ್ಕೊಂಡು. ಸಮಸ್ಯೆ ಅಂತ ನನಗೇನು ಅಷ್ಟು ಆಗಿದೆ, ಆದ್ರೂ ಅದು ಹೇಳ್ಕೊಳ್ಳೋಷ್ಟು ಏನಿಲ್ಲ. ಆದ್ರೂ ಇವರು ಮಾಡ್ತಿರುವ ಒಂದು ಸಾಧನೆಗಳು ಅದು ಹೆಮ್ಮೆ ಆಗಿದೆ ನಮ್ಗೆ, ಗೊತ್ತಾಯ್ತಾ?
ಓಕೆ ಓಕೆ
ಮತ್ತೆ ಏನಂದ್ರೆ ಅವರ ಒಂದು ಒಳ್ಳೊಳ್ಳೆ ಇಂಥ ಕೆಲಸ ಮಾಡುದು ಅದು ಒಳ್ಳೇದೇ, ಒಂದು ಜನರಿಗೆ ಒಂದು ಒಳ್ಳೆ ಮಾನವೀಯತೆ ಮೆರೆಯುವಂತ ಕೆಲಸಗಳು ಅದು ಎಲ್ಲ
ಈಗ ಈ ರಿಕ್ಷಾದಲ್ಲಿ ಅವರು ಮಂಗಳಮುಖಿಯರಿಗೆ, ಹಿರಿಯ ಮಂಗಳಮುಖಿಯರಿಗೆ ಉಚಿತವಾಗಿ ಕೊಡುವಂತದ್ದು ಮಾಡಿದ್ದಾರೆ, ಅದಕ್ಕೇನ್ ಹೇಳ್ತೀರಿ?
ಒಳ್ಳೇದೇ. ಯಾಕಂದ್ರೆ ಆಪತ್ಕಾಲದಲ್ಲಿ ಜನರಿಗೆ, ಯಾಕಂದ್ರೆ ಆಪತ್ಕಾಲದಲ್ಲಿ ಎಲ್ಲ ಕೆಲವರಿಗೆ ಆಟೋ ಬೇಕಂದ್ರೆ ಕೆಲವರ ಹತ್ರ ಆಪತ್ಕಾಲ ದುಡ್ಡು ಇರಲ್ಲ, ಅಷ್ಟು ಬಡವರಾಗಿರ್ತಾರೆ, ಏನಾದ್ರೂ ಪ್ರಾಬ್ಲಮ್ಗಳು ಇರ್ತವೆ ಜನರ ಹತ್ರ. ಅವಾಗ ಇಂಥದ್ದೊಂದು ಇದ್ದಿದ್ರೆ ಜನರಿಗೆ ಒಂದು ಹೆಲ್ಪ್ ಆಗ್ತದಲ್ಲ, ಗೊತ್ತಾಯ್ತಾ?
ಓಕೆ, ನೀವು ಹೋಗಿದ್ದೀರಾ? ನೀವು
ನಾವು ತಿರ್ಗಾಡ್ತಿದ್ದೀವಿ ಆಟೋದಲ್ಲಿ ಇವ್ರದ್ದೇ ಒಟ್ಟಿಗೆ. ನಾನು ಏನೇ ಇದ್ರು ನನ್ನನ್ನೇ ಮೀಟ್ ಆಗ್ತಾರೆ ಬಂದು, ನಾವು ಜೊತೆಯಲ್ಲಿ ಇರ್ತೀವಿ, ಎಲ್ಲಿ ಹೋಗೋಗು ಜೊತೆಯಲ್ಲಿ ಇರ್ತೀವಿ, ಕಾಂಟ್ಯಾಕ್ಟ್.
ತಮ್ಮ ಹೆಸರು?